ಕೆಲಸ ಮಾಡಿರೋ ಅಂತಾರೆ ಇದಾರೆ ಇಂಥವ್ರು, ಹಗಲು ರಾತ್ರಿ ದುಡ್ದಿದ್ದಾರೆ, ಕೊಡ್ಲಿ ಬಿಡಿ.
ಇಲ್ಲ, ಈ ಸಮಾವೇಶದ್ದೇ ನಾವು ಮುಗಿಸ್ಬಿಡೋಣ, ಆಮೇಲೆ ಬರೋಣ ಅದಕ್ಕೂ ಕೂಡ. ಸಂಪುಟ ಪುನರ್ರಚನೆ ಏನಿವೆ ಇವತ್ತಿನ Mahabharata ಟಾಪಿಕ್ ಅದು ಸಮಾವೇಶ, ಸಂಪುಟ, ಅದ್ರ ಜೊತೆಗೆ ಸಂಘರ್ಷ ಅಂತೇಳಿ ನಾಗರಾಜ್ ಯಾದವ್ ಅವ್ರು ಹೇಳ್ತಿದ್ರು. ಸರ್ಕಾರದ ಕಾರ್ಯಕ್ರಮಗಳನ್ನ ಜನರಿಗೆ ತಲುಪಿಸೋಕೆ, ಅಹಿಂದ ವರ್ಗದವರ ಶಕ್ತಿ ವರ್ಧನೆಗೆ ಅವ್ರ ಪರವಾಗಿ ಸರ್ಕಾರ ಇದೆ ಅನ್ನೋ ಕಾರಣಕ್ಕೆ ಸಮಾವೇಶ ಯಾಕೆ ಆಗ್ಬಾರ್ದು ಅಂತೇಳಿ. ಬಟ್ ಇಲ್ಲೆಲ್ಲೂ ಇಲ್ಲ ಸರ್. ಇಲ್ಲಿ ನೋಡಿ, ಸಿದ್ದರಾಮಯ್ಯನಂತಹ ನಾಯಕರು, ಧೀಮಂತರು, ದೇವರಾಜು ಅರಸು ನಂತರದಲ್ಲಿ ಬಂದ ಸಾಮಾಜಿಕ ನ್ಯಾಯ ಕಾಯಕವಾಗಿಸಿಕೊಂಡವರು, ಇವ್ರ ವಿರುದ್ಧ ಕಳಂಕ, ಆ ಕಳಂಕವನ್ನ ಹೊಡೆದೋಡಿಸುವ ಪ್ರಯತ್ನ, ಪಟ್ಟಭದ್ರ ಶಕ್ತಿಗಳ ವಿರುದ್ಧ ಸಿದ್ದರಾಮಯ್ಯನವರ ಪರವಾಗಿ ನೈತಿಕ ಬಲ ನೀಡೋಕೆ, ಇಲ್ಲೆಲ್ಲೂ ಅಹಿಂದ ಜನರ ಶಕ್ತಿವರ್ಧನೆಗೆ, ಅಹಿಂದ ಜನರಿಗೆ ಸರ್ಕಾರ ಕೊಡ್ತಿರುವ ಕಾರ್ಯಕ್ರಮಗಳನ್ನ ತಲುಪಿಸ್ಲಿಕ್ಕೆ ಅಥವಾ ಅಹಿಂದ ಜನರ ಕಲ್ಯಾಣಕ್ಕೋಸ್ಕರ ಎಲ್ಲೂ ಇಲ್ಲ.
ಓಕೆ ಓಕೆ ಓಕೆ, ನೀವು ಪಟ್ಟಭದ್ರ ಶಕ್ತಿಗಳು ಅಂತ ಹೇಳಿದ್ರಿ. ಖಂಡಿತವಾಗ್ಲೂ ಕೂಡ ಈ ರಾಜ್ಯದಲ್ಲಿ ರಚನಾತ್ಮಕ ಕೆಲಸ ಮಾಡಬೇಕಾಗಿರ್ತಕ್ಕಂಥ BJP JDS ಅವರು ಪಟ್ಟಭದ್ರ ಶಕ್ತಿಗಳು.
ಆಯ್ತು.
ಅವರು ನಮ್ಮ ಸರ್ಕಾರದ ಮೇಲೆ, ಕಾಂಗ್ರೆಸ್ ಪಕ್ಷದ ಮೇಲೆ, ಅದರ ನೇತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂತಹ ಸಿದ್ದರಾಮಯ್ಯನವರ ಮೇಲೆ ಎಲ್ಲ ರೀತಿಯ ಆರೋಪಗಳು ಮಾಡ್ತಾ ಇರೋ ಸಂದರ್ಭದಲ್ಲಿ ಯಾವ ವರ್ಗಗಳು ನಮ್ಮ ಕೈ ಹಿಡಿದಿದ್ವೋ, ಯಾವ ವರ್ಗಗಳ ಜೊತೆ ನಾವು ಇದ್ದೀವೋ ಅವರ ಬೇಡಿಕೆ ಏನಾಗಿದೆ ಅಂತಂದರೆ ರಾಜ್ಯದ ಜನಗಳಿಗೆ ಸತ್ಯ ಗೊತ್ತಾಗಬೇಕು. ನ್ಯಾಯಾಲಯಗಳ ಕಡೆ ಒಂದು ಕಡೆ ನ್ಯಾಯಾಂಗ ತನಿಖೆಗಳು ನಡೀತಾ ಇದ್ದರೆ, ಇಡಿಗಳು ನಡೀತಾ ಇದ್ದರೆ ಅದಕ್ಕೆ ತನ್ನ ಪಾಠ ತನ್ನ ಕೆಲಸ ಮಾಡಲಿ, ಯಾರು ಕೂಡ ಇಂಟರ್ಫಿಯರ್ ಆಗದೆ will cooperate. ಆದರೆ ರಾಜ್ಯ ಜನಗಳ ಬಯಕೆ ಏನಾಗಿದೆ ಅಂದರೆ ಸಿದ್ದರಾಮಯ್ಯನಂಥ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥವ್ರ ಮೇಲೆ ಅವ್ರನ್ನ ಸೈಡಿಗೆ ತೆಗಿಲ್ಲ ಅಂತಂದರೆ ಅವ್ರ ಕೈಯಲ್ಲಿ ಏನೂ ನಡೆಯಲ್ಲ ಅವ್ರ ಅಪೋಸಿಷನ್ಗಂತ ಗೊತ್ತಾಗಿದೆ.
ಇದು
ಇದನ್ನ
ಅಲ್ಲಲ್ಲ,
ಏಕ ವ್ಯಕ್ತಿಗೋಸ್ಕರ, ಅಲ್ಲಿಗಿದು
ಒಂದು ಬರ್ತೀನಿ, ಒಂದು ಮಿನಿಟ್ ರಾಜು, ಒಂದು ನಿಮಿಷ.
ನಾವೇನೂ ಕೇಳಿಲ್ಲ,
ಏಕವ್ಯಕ್ತಿಗೋಸ್ಕರ,
ಹಾಂ ನೋಡಿ, ಇಲ್ಲಿ ಆ ಪಾಯಿಂಟ್ ಬಂತಲ್ಲ.
ನೀವ್ ಯಾಕೆ ಅದನ್ನ ಹೇಳ್ತಾ ಇದ್ದೀರಿ?
ಅಲ್ಲಿಗಿದು ಏಕ ವ್ಯಕ್ತಿಗೋಸ್ಕರ ನಡೀತಿರೋದು,
ಇಲ್ಲ ಇಲ್ಲ, ಕೇಳಿ ಕೇಳಿ,
ಅಲ್ಲಲ್ಲ,
ಸಮಾಜಕ್ಕೂ ಅಲ್ಲ, ಸಮುದಾಯಕ್ಕೂ
ಹಾಂ
ನಾವೇನೂ ಕೇಳಿಲ್ಲ ನಿಮ್ಮನ್ನ,
ಅಲ್ಲ.
ಮೇಡಮ್, ನಾನು ಫುಲ್ ಹೇಳಕ್ ಬಿಡಿ,
ಹೇಳಿ ಹೇಳಿ ಸರ್, ಹೇಳಿ ಸರ್,
ನೀವ್ ಯಾಕೆ ಅದನ್ನ
ಒಂದು ನಿಮಿಷ
ಹೇಳಿ.
ಅಲ್ಲಲ್ಲ ಎಕ್ಸಾಗ್ರೇಷನ್ ತಗೊಂಡೋಗ್ತಾ ಇದ್ರೆ ನಮ್ಗೆ ಗೊತ್ತಾಗ್ತಾ ಇಲ್ಲ.
ರೀ, ನಾನು ಹೇಳ್ತೇನೆ ಕೇಳ್ರಿ, ಕೇಳಿ ಕೇಳಿ, ಒಂದು ನಿಮಿಷ, ಒಂದು ನಿಮಿಷ ಕೇಳ್ರಿ ರಾಜು, ಒಂದು ನಿಮಿಷ, ವಿತ್ ಡ್ಯೂ ರೆಸ್ಪೆಕ್ಟ್ ವೇಟ್.
ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಕೊಂಡು ನೋಡ್ಕೊಳ್ಳೋ ಅಂತ ಪ್ರಕ್ರಿಯೆ ಯಾಕೆ?
ಹಾಗಾಗಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಈ become the centre of attraction ಆಗ್ತದೆ. ಅದ್ರ ಜೊತೆಗೆ ಅದು ಹೆಗಲು ಹೆಗಲು ಕೊಟ್ಟು ನಿಂತ್ಕೊಂಡಿರ್ತದೆ.
ಹ್ಮ್ ಹ್ಮ್ ಹ್ಮ್
ಕಷ್ಟ ಕಾಲದ ಯಾರು ಇದ್ದರೆ ಅದು dk shivakumar ಅವರು ಅಂತ ಹೇಳ್ತೀನಿ. ಒಂದು ವೇಳೆ dk shivakumar ಅವರ ಸಹಮತಿ ಇಲ್ಲ ಅನ್ನೋ ಇಟ್ಕೊಳ್ಳಿ, dk shivakumar ಅವರ ವಿಚಾರದಲ್ಲಿ ಇದಕ್ಕೆ ಕಾಂಗ್ರೆಸ್ ಪಕ್ಷ ಅಹಿಂದ ವರ್ಗಗಳ ಜೊತೆಲಾಗಿರ್ಬೋದು, ಸ್ವಾಭಿಮಾನಿ ಕನ್ನಡಿಗರ ಜೊತೆಲಿ ಇರಬೇಕಾದ ವಿಚಾರ, ಕಾಂಗ್ರೆಸ್ ಸಭೆಯಲ್ಲಿ ಕಚೇರಿ ಸಂಘಟನೆಯ ಕೆಲಸಗಳು ನಡೆದ್ರೆ ತಪ್ಪೇನಿದೆ ಅಂತ ಹೇಳಿದ್ದೀನಿ.
ಓಕೆ. ಹಾ ಹಾ
ಕಾಂಗ್ರೆಸ್ ಪಕ್ಷ ಖಂಡಿತವಾಗ್ಲೂ ಕೂಡ ಶೋಷಿತ ಸಂಘಟನೆಗಳ ಜೊತೆಗಿದೆ. ಅದ್ರ ಜೊತೆ ಒಂದು ನಿಮಿಷ ಅಂದ್ರೆ ಒಂದು ಮೇಡಮ್ ಮುಗಿಸ್ತೀನಿ.
ಅನುಮಾನ ಯಾಕೆ ಬರ್ತಿದೆ ಗೊತ್ತಾ ಸರ್? ಇಲ್ಲ, ನಿಮ್ದೇ ಟಾಪಿಕ್ಕು, ನೀವೇ ಉತ್ತರ ಕೊಡಬೇಕು.
ಇಲ್ಲ, ಅಲ್ಲಿ ಯಾರು ಗೊತ್ತಾ ಮೇಡಮ್? ಒಂದು ನಿಮಿಷ, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್, ಒಂದು ನಿಮಿಷ ಮೇಡಮ್.
ಪರಮೇಶ್ವರ್ ಅವ್ರು ಹೇಳೋ ಹೇಳಿಕೆ ನೀವು ಕೇಳಿಸ್ಕೊಂಡ್ರೆ ಯಾದವ್ಜಿ ಆಯ್ತು, 30 ಸೆಕೆಂಡ್ ಮುಗಿಸಿ, 30 ಸೆಕೆಂಡ್ ಮುಗಿಸಿ.
ಪರಮೇಶ್ವರ್ ಅವರಿರಲಿ, ಪರಮೇಶ್ವರ್ ಆಯಿತು, ಪರಮೇಶ್ವರ್ ಅವರಿರಲಿ, ಮಹದೇವಪ್ಪ ಅವರಿರಲಿ, ಆಂಜನೇಯ ಅವರಿರಲಿ, satish jarkiholi ಇರಲಿ, ನಾಗರಾಜ ಯಾದವ್ ಇರಲಿ, DK ಅವರಿರಲಿ, ನಾವೆಲ್ಲ ಒಂದೇ.
ಹಾ
ಸಿದ್ದರಾಮಯ್ಯವರ ನೇತೃತ್ವವನ್ನು ಒಪ್ಕೊಂಡಿದ್ದೀವಿ, dk shivakumar ನೇತೃತ್ವವನ್ನು ಒಪ್ಕೊಂಡಿದ್ದೀವಿ. ಚಂದ್ರಶೇಖರ್ ಇಲ್ಲ ಸಲ ಆರೋಪಗಳು ಮಾಡ್ತಾರೆ, ಮುಜುಗರ ಮಾಡಲಿಕ್ಕೋಸ್ಕರ, DK ಅವರು ಮುಜುಗರ ಮಾಡಲಿಕ್ಕೋಸ್ಕರ ಅವ್ರು ಕೊಟ್ಟೆ ಇದು ಕರ್ನಾಟಕ.
ಅನುಮಾನ ಯಾಕೆ ಬರ್ತಿದೆ ಅಂದ್ರೆ ಆ ಬ್ರೇಕಿಂಗ್ ಹಾಕೊಂಡ್ಬಿಡಿ, ಬ್ರೇಕಿಂಗ್ ಹಾಕೊಂಡು ಬಂದೆ ಸರ್, ನೀವೇ ಉತ್ತರ ಕೊಡ್ಬೇಕು, ನೀವು ಚಂದ್ರಶೇಖರ್ ಅವರೇ ಉತ್ತರ ಕೊಡ್ಬೇಕಾಗಿರೋದು.
ನಾನು ಹೇಳ್ಬಿಡ್ತೀನಿ ಮೇಡಮ್, ಒಂದು ನಿಮಿಷ, ಚಂದ್ರಶೇಖರ್ ಉತ್ತರ ಕೊಡ್ತೀನಿ, ಒಂದೇ ಸೆಕೆಂಡ್. ಇಲ್ಲ, ನೀವು ಎಲ್ಲಿಗೂ ಹೋಗ್ಬಿಡ್ತೀರ ಆಮೇಲೆ, ನಿಮ್ಮ ಹತ್ರ ನಿಮ್ಮ ಟ್ಯಾಕ್ಟಿಕ್ಸ್ ನಾನು
ಕೊಟ್ಬಿಡಿ,
ಎಲ್ಲೋ ಅಲ್ಲ, ಅಲ್ಲಿಗೆ
ನೋಡಿದ್ದೀನಿ.
CM ಮಾತಾಡೋದು.
ಬರ್ತೀನಿ
ನನ್ನ ಪಾಯಿಂಟು
ಡಿ ಕೆ ಅವ್ರು ಕೊಟ್ಬಿಡಿ, CM ಮಾಡ್ಬಿಡಿ.
ಎಲ್ಗೋಲ್ಲ ಅಲ್ಗೆ. ಯಾಕೆ ಹಾಸನಕ್ಕೆ ಯಾಕೆ ಶಿಫ್ಟ್ ಆಯ್ತು?
ಹಾಸನದಲ್ಲಿರ್ಬೋದು, ಬೆಳಗಾವಿಯಲ್ಲಿರ್ಬೋದು, ಅಖಂಡ ಕರ್ನಾಟಕದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ನಾಯಕತ್ವ, dk shivakumar ನಾಯಕತ್ವ ಜೋಡಿಯಾಗಿರ್ತಕ್ಕಂಥದ್ದು.
ತುಮಕೂರಿನಲ್ಲಿ ನಡಿಬೇಕಾಗಿತ್ತು ಸಮಾವೇಶ. ಪರಮೇಶ್ವರ್ ಅವ್ರು
ಜೋಡೆತ್ತುಗಳ ಕೆಲಸ ಮಾಡ್ತಾ ಇರೋದನ್ನ ಒಡೆದಾಳ್ತಕ್ಕಂಥ ಪ್ರಯತ್ನವನ್ನ ಬಿಜೆಪಿ ಮಾಡ್ತಾ ಇದ್ದಾರೆ.
ಹೇಳಿದ್ರು, ಯಾದವ್ ಅವ್ರು ಕೇಳಿಸ್ಕೋಬೇಕು,
ಪರಮೇಶ್ವರ್ ಕೂಡ ಹೇಳ್ತಾರೆ, ಪರಮೇಶ್ವರ್ ಕೂಡ
dk shivakumar ಏನ್ ಹೇಳಿದ್ರು
ಬ್ರೇಕಿಂಗ್
ಹೇಳ್ತಾರೆ.
ಇವತ್ತು?
ಹಾಕಿ, ಬ್ರೇಕಿಂಗ್ ಹಾಕಿ ಪ್ಲೀಸ್, ಬ್ರೇಕಿಂಗ್ ಹಾಕಿ.
ಆಮೇಲೆ ನಾನೇ ಕಂಟಿನ್ಯೂ ಆಗ್ಬೇಕು.
ಅದಾದ್ಮೇಲೆ ಬ್ರೇಕ್ ಕೂಡ ಹೋಗಿ ಬರ್ಬೇಕು ನಾವು. ಎರಡನೇ ಬ್ರೇಕಿಂಗ್ ಪ್ಲೇ ಮಾಡ್ಕೊಳ್ಳಿ. ಪರಮೇಶ್ವರ್ ಅವ್ರು ಹೇಳ್ತಾರೆ, ತುಮಕೂರಿನಲ್ಲಿ ನಾವೆಲ್ಲ ಸಮಾವೇಶಕ್ಕೆ ಸಿದ್ಧತೆ ಮಾಡ್ಕೊಂಡ್ಬಿಟ್ಟಿದ್ವಿ, ಆದ್ರೆ ಅದ್ ಯಾಕೋ ಗೊತ್ತಿಲ್ಲ ಹಾಸನದಲ್ಲೇ ಮಾಡ್ತಿದ್ದಾರೆ. ಅನುಮಾನ ಏನ್ ಗೊತ್ತಾ? ಇದು ಅನುಮಾನ. ಒಕ್ಕಲಿಗರ ಭದ್ರಕೋಟೆಯಲ್ಲಿ ಸಿದ್ದರಾಮಯ್ಯ, ನೀವು ಉತ್ತರ ಕೊಡಿ, ಬ್ರೇಕಿಂಗ್ ಕೇಳಿಸ್ಕೊಳ್ಳಿ, ಬ್ರೇಕಿಂಗ್ ಕೇಳಿಸ್ಕೊಳ್ಳಿ, ಬ್ರೇಕಿಂಗ್ ಕೇಳಿಸ್ಕೊಳ್ಳಿ.
ಅಲ್ಲೂ ಅಹಿಂದವಾಗಿರಲಿದೆ. ಯಾರು ಒಂದು ಜಾತಿಗೆ ಸೀಮಿತವಾದ ಪಕ್ಷ ಅಲ್ಲ ನಮ್ದು.
ಮುಖ್ಯಮಂತ್ರಿಗಳ ಬಲವರ್ಧನೆಗೆ ಸ್ಕೆಚ್ಚ? ಸ್ವಾಭಿಮಾನಿ ಸಮಾವೇಶದ ಹಿಂದೆ ಸಿದ್ದರಾಮಯ್ಯನವರ ಪ್ರಾಬಲ್ಯ ವೃದ್ಧಿಗೆ ಪ್ರಯತ್ನನ? ಸಿದ್ದರಾಮಯ್ಯನವರ ಅಸಲಿ ಟಾರ್ಗೆಟು
ಪಕ್ಷದ ಪ್ರಾಬಲ್ಯವನ್ನ ಬೆಳೆಸಲಿಕ್ಕೆ.
ಜೆಡಿಎಸ್ ಅಥವಾ ತಮ್ಮದೇ ಪಕ್ಷದಲ್ಲಿರುವ ಇತರೆ ಒಕ್ಕಲಿಗ ನಾಯಕರ? ಸ್ವಪಕ್ಷದ ಒಕ್ಕಲಿಗ ನಾಯಕರನ್ನ ಹಿಂದಿಕ್ಕುವ ಭೀತಿ ಪಕ್ಷದ ಒಳಗ್ ಬಂದಿದ್ದಕ್ಕೆ ಇಂಥದ್ದೊಂದು ಪತ್ರವನ್ನ ಬರೆಯಲಾಯ್ತಾ? ಪರಮೇಶ್ವರ್ ಅವರ ಬೈಟ್ ಹಾಕೊಂಡು ಬ್ರೇಕ್ ಹೋಗಿ ಬನ್ನಿ, ಚರ್ಚೆ ಮುಂದುವರ್ಸೋಣ.
ಮೊದಲನೇದಾಗಿ ನಾನು ರಾಜಣ್ಣ ಅವರು ಎಲ್ಲ ಮಾತಾಡಿಕೊಂಡು ತುಮಕೂರಿನಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ನಾವು ಮಾಡಬೇಕು ಅಂತೇಳಿ ನಾವೇ ಫಸ್ಟ್ ಫೌಂಡೇಶನ್ ಹಾಕ್ಕೊಂಡಿದ್ದು.
ಚಿಂತನೆ ಮಾಡಿದ್ದ.
ಚಿಂತನೆ ಮಾಡಿ ಒಂದು ಮೀಟಿಂಗ್ ಮಾಡಿ, 2 ಮೀಟಿಂಗ್ ಮಾಡಿದ್ವಿ. ಮಾಡಿ ಎಲ್ಲ ಮಾಡಿ ನಾವು ಇಲ್ಲೇ ಮಾಡಬೇಕು ಅಂತ ಹಾಸನದಲ್ಲಿ ನಾವು ಮಾಡ್ತೀವಿ ಅಂದರು. ನಾವು ಈ ಕಾರ್ಯಕ್ರಮ ಮಾಡೋದಕ್ಕೆ ಪ್ರಯಾರಿಟಿ ತೊಗೊಂಡು.
ಒಕ್ಕಲಿಗರ ಕೋಟೆಯಲ್ಲೇನೆ ಯಾಕೆ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆ ಅನ್ನೋ ಟಾಪಿಕ್ ನನಗೆ ಚಂದ್ರಶೇಖರ್ ಅವರಿಂದ ಅದಕ್ಕೆ ಉತ್ತರ ಬೇಕು.
30 ಸೆಕೆಂಡ್ ಮೇಡಮ್, ನಾನು request madam, humble request Chandrashekhar ji.
ಅದಕ್ಕೆ ಮುಂಚೆ clear 30 second, Clear, ಅದೇ ನಿಮ್ಗೆ ಹೇಳ್ತಿದ್ದೀನಿ ಸರ್, ಕ್ಲಿಯರ್ 30 ಸೆಕೆಂಡ್. ಅದಾದ್ಮೇಲೆ ಚಂದ್ರಶೇಖರ್ ಅವ್ರು ಮಾತಾಡುವಾಗ ನೀವು ಮಾತಾಡಂಗಿಲ್ಲ.
ಖಂಡಿತವಾಗ್ಲೂ ಕೂಡ ಮಾನ್ಯ ಚಂದ್ರಶೇಖರ್ ಅವ್ರಿಗೆ ಅತ್ಯಂತ ಗೌರವವಾಗಿ ಹೇಳ್ತಾ ಇದ್ದೀನಿ, ನಾವು ಯಾರ ಕೋಟೆಗೆ ಹೋಗು ನುಗ್ಗಿ ಮಾಡೋ ಪ್ರಶ್ನೆ ಇಲ್ಲ. ಕರ್ನಾಟಕ ರಾಜ್ಯದ ಅಖಂಡ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಇರ್ತಕ್ಕ ಸಿದ್ದರಾಮಯ್ಯವರು, ಅದಕ್ಕೆ ಸಪೋರ್ಟ್ ಆಗಿ ಹೆಗಲು ಕೊಟ್ಟು ಹೆಗಲು ನಿಂತಿರ್ತಕ್ಕಂಥ dk shivakumar ಅವರು. ನಮ್ಮಲ್ಲಿ ಒಕ್ಕಲಿಗರು ಹೈಂದವರುಗಳು ಅಂತ ಭೇದ ಭಾವ ಇಲ್ಲವೇ ಇಲ್ಲ. ನೀವು ಅಲ್ಲಿ ಮೇಕೆದಾಟು ಪ್ರೋಗ್ರಾಮ್ಗೆ ಚಾಲೆಂಜ್ ಆಗಿ ದಾವಣಗೆರೆ ಮಾಡಿದಂತಕ್ಕಂಥ ಮೂರ್ಖತನದ ಪರಮಾವಧಿ ಆಗ್ತದೆ. ಕಾರಣ ಏನು ಅಂತಂದರೆ, ಮೇಕೆದಾಟಲ್ಲಿ ಸಿದ್ದರಾಮಯ್ಯನವರು ಭಾಗವಹಿಸಿರ್ತಾರೆ, ಇದರಲ್ಲಿ ದಾವಣಗೆರೆ ಪ್ರೋಗ್ರಾಮಲ್ಲಿ ಕೂಡ dk shivakumar ಭಾಗವಹಿಸ್ತಾರೆ, rahul gandhi ಅವರು ಭಾಗವಹಿಸಿರ್ತಾರೆ.
ಸಮಾವೇಶಕ್ಕೆ dk shivakumar ಬರ್ತಾರಾ ಸರ್?
ಎಲ್ಲರೂ ಸೇರಿ ಒಟ್ಟಿಗೆ ಸೇರಿ ಮಾಡ್ತಾ ಇರ್ತಾರೆ ಕಾರ್ಯಕ್ರಮಗಳು.
ಸಮಾವೇಶಕ್ಕೆ dk shivakumar ಅವ್ರು ಬರ್ತಾರಾ?
ಒಕ್ಕಲಿಗರನ್ನ ಬಿಟ್ಟು ಮಾಡ್ತಾರೆ.
ಸಮಾವೇಶಕ್ಕೆ, ಸ್ವಾಭಿಮಾನಿ ಸಮಾವೇಶಕ್ಕೆ ಬರ್ತಾರಾ dk shivakumar ಅವರು?
ಒಕ್ಕಲಿಗರು ಕೂಡ ನಮ್ಮ ಪಕ್ಷಕ್ಕೆ ಸಪೋರ್ಟ್ ಮಾಡಿದ್ದಾರೆ. 110% 110% ಅವರು ಕೂಡ ಇರ್ತಾರೆ, AICC ನಾಯಕರುಗಳು ಇರ್ತಾರೆ,
ನೋಡೋಣ, ಕ್ಲಿಪ್ ಕಟ್ ಮಾಡಿ ಇಟ್ಕೊಂಡಿರಿ, ಅವತ್ತು ಪ್ಲೇ ಮಾಡೋಣ. ಚಂದ್ರಶೇಖರ್ ಅವರು, ಚಂದ್ರಶೇಖರ್ 30 ಸೆಕೆಂಡ್
ನೋಡಿ,
ಒಕ್ಕಲಿಗರು ಭಾಗವಹಿಸ್ತಾರೆ ಆ
ಆಯ್ತು,
ಆಯ್ತಾಯ್ತು ಆಯ್ತಾಯ್ತು, 30
ಪ್ರೋಗ್ರಾಮಲ್ಲಿ.
30 ಸೆಕೆಂಡ್ ಆಯ್ತು, 30
ಸೆಕೆಂಡ್
It is not Ahinda
second ಆಯ್ತು.
ಆಯ್ತು ಆಯ್ತು,
program.
Chandrashekhar
ಎಲ್ಲ ಶೋಷಿತ ವರ್ಗಗಳ
ಮಾತಿಗೆ ಬೆಲೆ ಕೊಡ್ರಿ. ನೀವೇ ಹೇಳಿದ್ದು
ಚಂದ್ರಶೇಖರ್
ಪ್ರೋಗ್ರಾಮ್ ಅದು.
ಮಾತಿಗೆ ಬೆಲೆ ಕೊಡಿ ಅಂತೇಳಿ.
ಚಂದ್ರಶೇಖರ್ ಅವರು, ಚಂದ್ರಶೇಖರ್
ಅಲ್ಲಿ ಒಕ್ಕಲಿಗರು ಕೂಡ ಬಡವರು ಕೂಡ ನಮ್ಮ ಪರ ಇರ್ತಾರೆ.
ಒಂದು ನೋಡಿ, ಅಲ್ಲಲ್ಲ ನೋಡಿ, ಯಾವಾಗ ಒಕ್ಕಲಿಗರ ಸಮುದಾಯದ ಒಂದಷ್ಟು ಓಟ್ಗಳು ಬಿತ್ತು dk shivakumar ಅವರ ಹಿಂದೆ ನಿಂತಿದೆ ಅಂತ ಗೊತ್ತಾಯ್ತು, ಆವತ್ತಿಂದನೇ ಟಾರ್ಗೆಟಿಂಗು
ಆಯ್ತು, ಚಂದ್ರಶೇಖರ್ ಅವರು.
ಇಲ್ಲ ಇಲ್ಲ.
ಒಂದ್ ಕಡೆ in particular DK Shivakumar ಅವರು, in general
In fact why should not be complimenting
His time,
Vokkaliga ಸಮುದಾಯ.
them?
his time, his time.
ತಡೀರಿ ಒಂದು ನಿಮಿಷ. ನೋಡಿ, ನೀವು ಜಿಲ್ಲಾ ಉಸ್ತುವಾರಿ ಸಚಿವಗಳು ನೇಮಕ ಮಾಡಿದ್ರು. ಹಾಸನ ಜಿಲ್ಲೆ ಒಕ್ಕಲಿಗರ ಮತ್ತು ದೇವೇಗೌಡರ ಅದೊಂದು ಗಟ್ಟಿ ಕ್ಷೇತ್ರ. ಅದಕ್ಕೆ ಯಾರನ್ನ ಹಾಕಿದ್ರು? ದೇವೇಗೌಡರ ಪರಮ ವಿರೋಧಿಯಾಗಿರ್ತಕ್ಕಂಥ KNR ಅಲ್ಲಿಗೆ ಉಸ್ತುವಾರಿ ಸಚಿವರಾಗ್ತಾರೆ. ಒಳಗಡೆ ಏನ್ ನಡೀತಾ ಇದೆ ಅಂತ ನೋಡಿ, ಅಲ್ಲಿ ನಡೀತಿರ್ತಕ್ಕಂಥ ಅಷ್ಟೂ ಇದ್ರೊಳಗಡೆಗೆ ದೇವೇಗೌಡರ ವಿಚಾರದಲ್ಲಿ, ಅವರ ಕುಟುಂಬದ ವಿಚಾರದಲ್ಲಿ, ಒಕ್ಕಲಿಗರ ಸಮುದಾಯದ ವಿಚಾರದಲ್ಲಿ ಮೂಗು ತೂರಿಸಿ ಎಲ್ಲವನ್ನೂ ಹ್ಯಾಂಡಲ್ ಮಾಡ್ತಿರೋದು KNR.
ಏನ್ ಮೂಗ್ ತೋರ್ಸಿ, ಏನ್ ಮೂಗ್ ತೋರಿಸಿ?
ಕಾರಣ ಏನದಕ್ಕೆ?
What is this?
ಇವತ್ತು ಒಂದ್ ನಿಮಿಷ ತಡ್ಕೊಳ್ರಿ, ನೀವು ಮಾತಾಡ್ಬೇಕು, ಮತ್ತೆ ಆಯ್ತು ಸಮಾಧಾನ ಮಾಡ್ಕೊಳ್ಳಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಅಭಿವೃದ್ಧಿ ಮಾಡ್ತಾರೆ. ಒಳ್ಳೆ ಒಳ್ಳೆ ಕಥೆ ಆಯ್ತಲ್ಲ, ನೀವು ಮಾಡಿದ್ರೆ ಎಕ್ಸ್ಪ್ಲೋಡ್ ಆಗ್ತೀರಾ?
ಅದು ಯಾರು ಇವತ್ತು ಪರಮೇಶ್ವರ್ ಅವರು ಇವತ್ತು ಹಿಂದುಳಿದ ಸಮಾವೇಶ ತುಮಕೂರಲ್ಲಿ ನಡಿಬೇಕು ಅಂತ ಹೇಳಿದ್ರು.
How Rajanna is responsible for that?
ಹಾ,
ತುಮಕೂರಲ್ಲಿ ನಡೀತಿದಂತಹ ಹಿಂದುಳಿದ ಸಮಾವೇಶ ಹಾಸನ್ಗೆ ಯಾಕೆ ಶಿಫ್ಟ್
ಇಲ್ಲ ಇಲ್ಲ,
ಪರಮೇಶ್ವರ್ ಅವರೇ ಹೇಳಿದ್ದು, ಇಲ್ಲ ಅಲ್ಲ.
ಆಯ್ತು?
ತಪ್ಪೇನಿದೆ?
ಹಾಸನ್ಗೋದಕ್ಕೂ ಏನ್ ಸಂಬಂಧ?
ತುಮಕೂರಲ್ಲೂ ಮಾಡ್ತೀವ್ರಿ, ತುಮಕೂರಲ್ಲೂ ಮಾಡ್ತೀವಿ.
ಸ್ವಾಭಿಮಾನಿ ಸಮಾವೇಶಕ್ಕೂ ಇವತ್ತು ನಿಮ್ಗೆ ಎಲ್ಲ ಕಡೆಗೂ ಬಿಟ್ಬಿಟ್ಟು ಹಾಸನ ಯಾಕೆ ಟಾರ್ಗೆಟ್ ಆಗ್ತಾ ಇದೆ ಅಂತ ಹೇಳಿದ್ರೆ, ಏನು ಚನ್ನಪಟ್ಟಣದಲ್ಲಿ ಒಂದು ಜಯ,
ಯಾಕೆ ಹೋಗ್ಬಾರ್ದು ಹಾಸನ್ಗೆ? ಏನ ಪಾಕಿಸ್ತಾನದಲ್ಲಿದ್ಯಾ?
ಅವ್ರಿಗಿರೋ ಅನುಮಾನ ಕೇಳಿಸ್ಕೊಳ್ಳಿ ಸರ್, ಉತ್ತರ ಕೊಡಿ.
ಯಾವ ಚನ್ನಪಟ್ಟಣದಲ್ಲಿ ಒಂದು ಜಯ ಬಂತು, ಆ ಜಯದ ಕ್ರೆಡಿಟ್ ಏನಾದ್ರು dk shivakumar ಹೋಗಿ ಒಂದೆಲ್ಲಿ ತೂಕ ಜಾಸ್ತಿ ಆಗುತ್ತೆ ಅಂತೇಳಿ ಆ ಒಕ್ಕಲಿಗರ ಕೋಟೆ ಒಳಗಡೆಗೆ ನುಗ್ಗಿ ನಾವು ನಿಮ್ಗೆ ಹೊಡಿತಾ ಇದೀವಿ
ಹ್ಮ್ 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 ಹ್ಮ್
ಅದು ಶಿವಕುಮಾರ್ ಅವರು ಅಭಿನಂದನೆ ಮಾಡೋಕ್ಕೂ ಇರ್ಬೋದಪ್ಪ, ಒಳ್ಳೆ ಕಥೆ ಆಯ್ತಲ್ಲ.
ಅಂತ ಒಂದು ಮಾತನ್ನ ಹೇಳ್ತಾ ಬಂದ್ರು. ಇನ್ನೊಂದು ಮಾತು ಹೇಳ್ತಾ ಬಂದ್ರು, ಏನಂತ ಹೇಳಿದ್ರೆ,
ಫೋಟೋ ಇರೋದು ಸಿದ್ದರಾಮಯ್ಯನವ್ರದ್ದು ಸರ್, ಫೋಟೋ ಇರೋದು ಸಿದ್ದರಾಮಯ್ಯ.
ಇರ್ಲಿ ಬಿಡ್ರಿ, ಇರ್ಲಿ
ನೀವು ಹೇಳಿ
ಒಂದ್ ನಿಮಿಷ,
ಬಿಡ್ರಿ.
ಚಂದ್ರಶೇಖರ್ ಅವ್ರು ಮುಗಿಸಿ ನೀವು.
ನಾಗರಾಜ್ ಯಾದವ್ ಅವ್ರು ಮಾತಾಡ್ತಾ ಹೇಳಿದ್ರು, ಚುನಾವಣೆಯಲ್ಲಿ ಯಾವ ವರ್ಗ ನಮ್ಮ ಕೈ ಹಿಡಿತು ಅಂದ್ರೆ ಹಿಂದುಳಿದ ವರ್ಗ ಕೈ ಹಿಡಿತಂತೆ. ಒಕ್ಕಲಿಗರ ಕೇಳಿಸ್ಕೊಳ್ಳಿ, ಒತ್ತೊತ್ತಿ ಓಟ್ ಹಾಕಿದ್ರೆ ನೀವು ಕೇಳಿಸ್ಕೊಳ್ಳಿ.
ಇಲ್ಲ,
ಬಂದೆ ಬಂದೆ.
ಇದಾದ್ಮೇಲೆ ನೋಡಿ ಸತ್ಯ ಇವತ್ತು ಆಚೆ ಕಡೆಗೆ ಬಂದಿದೆ.
ಎಲ್ಲ ವರ್ಗದವರು ಓಟ್ ಕೊಟ್ಟಾರ ನಮ್ಗೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಟಾರ್ಗೆಟ್ ಯಾಕೆ ಟಾರ್ಗೆಟ್ ಒಕ್ಕಲಿಗ ಸಮುದಾಯ ಟಾರ್ಗೆಟ್ dk shivakumar ಅಂತ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ,
ಟಾರ್ಗೆಟ್ ಅಲ್ವೇ ಅಲ್ಲ ರೀ.
ಹ್ಮ್
ಇವರ ಒಂದೊಂದು ನಿಲುವುಗಳನ್ನು ಕೂಡ ಇವತ್ತು ಇದೇ ಕಾರ್ಯಕ್ರಮನ ಅವರು ಪಕ್ಷದ ಇದ್ರೊಳಗಡೆ ಮಾಡಬಹುದಾಗಿತ್ತು. ಇವತ್ತಲ್ಲಿ ಮೇಲ್ಗಡೆಗೆ ಕರೆಯಕ್ಕೆ ಹೋದ್ರೆ ಅವ್ರು ಏನ್ ಹೇಳಿದ್ರೆ, ಪಕ್ಷದೊಳಗಡೆಗೆ ಮಾಡಿ ಅಂತೇಳಿ.
ಹೇಳಿಲ್ಲ, ಹೇಳಿಲ್ಲ.
ಅಂದ್ರೆ ಅವರನ್ನೋವರ್ mallikarjun kharge ಏನ್ ಮಾತಾಡಿದ್ರಿ, ನೀವು ಮಾತಾಡ್ಬೇಕಾದ್ರೆ ಏನ್ ನಡೆಯುತ್ತೆ ಅಂತ ನೋಡಿ. ಅಂದ್ರೆ ಈ ಜೊತೆ ನಿಂತಿರ್ತಕ್ಕಂಥವ್ರು ಯಾರು? ಹಾಗಾದ್ರೆ ಇದಕ್ಕೆ ಸಮಾವೇಶ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಸೇರ್ಕೊಂಡು ಮಾಡ್ಬೇಕಾಗಿತ್ತು. dk shivakumar ಮಾತಾಡ್ಬೇಕು. dk shivakumar ಹೇಳಿದ್ರು, 3 ದಿವಸದಿಂದ ನನಗೇನು ವಿಷಯವೇ ಗೊತ್ತಿಲ್ಲ, KPCC ಅಧ್ಯಕ್ಷರಿಗೇನೆ 3 ದಿವಸದಿಂದ ಏನು ವಿಷಯ ಗೊತ್ತಿಲ್ವಂತೆ.
ಅದು ಇನ್ಫಾರ್ಮ್ ಮಾಡಿದ್ದಾರೆ ನನಗೆ ಅಂತ ಹೇಳ್ತಾರೆ. ಅರೆ, ನನ್ಗೆ ಇನ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ.
ಇನ್ಫಾರ್ಮ್ ಮಾಡಿದ್ದಾರೆ, ಬಟ್ 3-4 ದಿನದಿಂದ ನಾನು ಇಲ್ಲ ಅಲ್ಲಿ,
ಅದರರ್ಥ
ಅಲ್
ನನಗೆ ವಿಷಯನೇ ಗೊತ್ತಿಲ್ಲ.
ನನಗೆ ವಿಷಯ ಗೊತ್ತಿಲ್ಲ.
ಹಾ,
ಅದನ್ನ
is not in Karnataka,
ಅದರ್ಥ ಏನು ಅಂತ ಹೇಳಿದ್ರೆ, ಅದ್ರ ಅರ್ಥ ಏನು ಅಂತ ಹೇಳಿ 3-4 ದಿವಸ ಗೊತ್ತೇ ಇಲ್ಲ ಅಂತ ಹೇಳಿದ್ರೆ dk shivakumar ಅವರ ಇಚ್ಛೆಗೆ ವಿರುದ್ಧವಾಗಿನೇ ಅವರ ತಲೆ ಮೇಲೆ ಚಪ್ಪಡಿ ಹೇಳೋದಕ್ಕೇನೆ ಈ ಕಾರ್ಯಕ್ರಮ ಆಯೋಜನೆ
ಸೇರ್ಸ್ಕೊಂಡು ಹೇಳಿ. ಒಂದ್
sorry.
ಆಗಿರೋದು.
ಸಮಾವೇಶದಿಂದ ಒಂದ್.
ನಮಸ್ಕಾರ, ನಾನು ಜಯಪ್ರಕಾಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. Republic Kannada ದ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.